ಇಟ್ಕೊಳ್ಳಿ, ಬ್ಯಾನ್ ಮಾಡಲಿ, RSS ಚಟುವಟಿಕೆ ಆರೋಗ್ಯಕರವಾಗಿರ್ಲಿ ಅನ್ನೋ ಕಾರಣಕ್ಕೆ ಹೇಳಿದಾರಷ್ಟೇ. ಈಗ ಮೊನ್ನೆ ರವಿಕುಮಾರ್ ಮಾತಾಡೋರು, ಎಷ್ಟರ ಮಟ್ಟಿಗೆ ಅದು ಸರಿ ಅಂತ ಯಾರು ಡಿಪೆಂಡ್ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಅದನ್ನ ಬಿಜೆಪಿಯ ನಾಯಕರುಗಳು ನೆನ್ನೆ ನೋಡಿದೆ, ಜೋಶಿಯವರು, ಅಶೋಕರು ಅವರೆಲ್ಲ ಮಾತನಾಡಿದ್ರು, ಟ್ವೀಟ್ ಮಾಡ್ತಾರೆ, ಉಲ್ಟಾ ಮಾತಾಡ್ತಾರೆ ಅಂತ. ಒಬ್ಬ ರಾಜ್ಯದ ಅವರು ನಮ್ಮ ರಾಜ್ಯಕ್ಕೆ ಬಂದ ಮೇಲೆ ಅವ್ರು ಅಲ್ಲಿಂದ ಇಲ್ಲಿವರೆಗೆ ಅವ್ರ ಜರ್ನಿ ನೀವೆಲ್ಲ ನೋಡಿದಿರ, ಎಷ್ಟರ ಮಟ್ಟಿಗೆ ಅವರು ಒಳ್ಳೆ ಕೆಲಸವನ್ನ ಮಾಡ್ಕೊಂಡ್ಬಂದಿದ್ದಾರೆ ಅಂತ. ಅವರ ಕೆಲಸವನ್ನ ಸರ್ಕಾರ ಇವತ್ತು ಒಳ್ಳೊಳ್ಳೆ ಕೆಲಸ ಮಾಡ್ತಾ ಇರೋದನ್ನ ಸಹಿಸದಲೆ ಈ ತರ ಮಾತನಾಡಿದ್ರೆ ನಮಗೂ ಅದ್ರ ಬಗ್ಗೆ ಬಹಳ ಇಡೀ ರಾಜ್ಯದ ಜನರಿಗೆ ಒಂಥರ ತಲೆ ಬಗ್ಸೋದು. ಒಬ್ಬ ಮಹಿಳಾ ಹಿರಿಯ ಅಧಿಕಾರಿಗಳ ಬಗ್ಗೆ ಲಘುವಾಗಿ ಮಾತನಾಡೋದು, ಆ ಹಿನ್ನೆಲೆಯಲ್ಲಿ ಬಹುಶಃ ಇದನ್ನ ಸಂಸ್ಕಾರ ಇರಬೇಕು ಅನ್ನೋ ರೀತಿನಲ್ಲಿ ಹೇಳಿರ್ತಾರೆ. ಅದನ್ನ ಬ್ಯಾನ್ ಮಾಡುವಂತ ನಾವೇನು ಯಾರಿಗೂ ಹೇಳಿಲ್ಲ, ಅಥವಾ ನಾವು ಬ್ಯಾನ್ ಮಾಡ್ತೀವಿ ಅಂತ ನಮ್ಮ ಮುಖ್ಯಮಂತ್ರಿಗಳೇನು ಹೇಳಿಲ್ಲ.
4 ಸರಿ ಬ್ಯಾನ್ ಆಯ್ತು.
ಪಾಪ ಅವ್ರಂದ್ರೆ ಬ್ರಹ್ಮನ ವಿಷ್ಣುನ, ನಾವೆಲ್ಲ ಭಸ್ಮ ಒಬ್ರೆ, ಇಲ್ಲ ಶಿವ, ಇಲ್ಲ ನಾರಾಯಣ, ಇಲ್ಲ ಬ್ರಹ್ಮ, ಅವ್ರ ಮೂರೇ ಜನ ಅಂತ ಯಾರನ್ನಾರ ಬರ್ನು ಮಾಡಕ್ ಸಾಧ್ಯ ಆಗೋದು?
ಇಲ್ಲ, ಮೋಹಿನಿ ಬರಬೇಕು.
ಇಲ್ಲ ಮೋಹಿನಿ, ಆ ತರ ಏನಾದ್ರು ಶಕ್ತಿನ ಆಹ್ವಾನ ಮಾಡ್ಕೊಂಡಿದ್ರೆ ಸದಾನಂದ ಗೌಡ್ರು ನೋಡೋಣ.
ಸರ್, ಈಗ ಚೀಫ್ ಸೆಕ್ರೆಟರಿ ಬಗ್ಗೆ ಮಾತಾಡಿರೋದ್ರಿಂದ IAS officer ಸಂಘ ಖಂಡಿಸಿ ದೂರು ಕೊಟ್ಟಿದೆ. ಅದಕ್ಕೆ ವಿಜಯೇಂದ್ರ ಕೂಡ ವ್ಯಂಗ್ಯ ಮಾಡಿದ್ದಾರೆ. ಆಗ ಅಧಿಕಾರಿಗಳು ಎಲ್ಲೋಗಿದ್ರು ಸಂಘದವರು ಅಂತೆಲ್ಲ. ಅಂದ್ರೆ IAS officer ಬೈದಾಗ.
ಈ ಯಾವಾಗ ಯಾರು ಮಾಡಿ ಅಂತ ಯಾರು ಹೇಳಲ್ಲ. ಯಾವ್ದಾದ್ರು ಕೆಲಸ ಮಾಡೋ ಸಂದರ್ಭದಲ್ಲಿ ಅಧಿಕಾರಿಗಳನ್ನ ಸ್ವಲ್ಪ ಗಟ್ಟಿ ವಾಯ್ಸ್ನಲ್ಲಿ ಹೇಳೋದನ್ನ ಅಪರಾಧ ಅಂತಲ್ಲ. ಪದ ಬಳಕೆ ಅದು ಬಹಳ ಮುಖ್ಯ. ಒಬ್ಬ ಮಹಿಳಾ ಅಧಿಕಾರಿ ಬಗ್ಗೆ ಪದ ಬಳಕೆಗೂ ಮುಖ್ಯಮಂತ್ರಿಯವರು ವೇದಿಕೆಯಲ್ಲಿ ಮಾತಾಡಿದಾಗ ಯಾವುದೋ ಒಂದು ಸಂದರ್ಭದಲ್ಲಿ ಅವರು ಅಗ್ರೆಸಿವ್ ಆಗಿ ಹೇಳಿರೋದಕ್ಕೂ ಹೋಲಿಸ್ತಾರೆ ವಿಜಯೇಂದ್ರ ಅಂದ್ರೆ ಮುಂದೆ ಬೇರೆ ರಾಜ್ಯವನ್ನ ನಡೆಸಬೇಕು ಅಂತ ಹೊರಟಿರೋರು. ಸೊ ಇದನ್ನ ಅವರು ರವಿಕುಮಾರ್ ಅವರ ಹೇಳಿಕೆಯನ್ನ ಅಪ್ರಿಶಿಯೇಟ್ ಮಾಡಿದ್ರೆ ನಾವಿನ್ನೇನು ಅವ್ರಿಗೇನು ವಿಜಯ್ ಕುಮಾರ್ ಅವರು ನಾನೇನು ಹೇಳ್ಬೇಕು ಅಂತ ಗೊತ್ತಾಗಲ್ಲ.
ಅಪ್ರಿಷಿಯೇಟ್ ಮಾಡಿದ ಅಧಿಕಾರಿಗಳಿಗೆ ನೀವು ಮಾನಸಿಕ ಕುಗ್ಗಿಸ್ಲಿಲ್ವಾ? ಸ್ಟೇಜಲ್ಲಿ ಮುಖ್ಯಮಂತ್ರಿಗಳು ಕೈ ಎತ್ತ
ಹೇಳದಲ್ರಿ, ಈಗ ಯಾವ್ದಾದ್ರು ಒಂದು ಇಂಟ್ರೆಸ್ಟ್ ಮಾಡಿರ್ತೀವಿ ಕೆಲಸ. ಈಗ ನಿಮ್ ಸಂಸ್ಥೆನಲ್ಲೇ ನೀವೇ ಯಾವ್ದೋ ನಿಮ್ ಕೆಳಗಡೆ ಕೆಲಸ ಮಾಡೋರಿಗೆ ಒಂದೇನೋ ಜವಾಬ್ದಾರಿ ಕೊಟ್ಟಿರ್ತೀವಿ. ಅದು ಕೊಡದೇ ಇದ್ದಾಗ ಒಂದ್ ಸ್ವಲ್ಪ ಸಿಟ್ಟು ಮಾಡ್ಕೊಳ್ಳೋದು ಸಹಜ ಅಲ್ಲ. ಆ ತರ ಒಂದು ಸಂದರ್ಭಕ್ಕೂ ಇದಕ್ಕೂ ಹೋಲಿಕೆನ? ಅವರು ಬಿಜೆಪಿಯ ವಿಜೇಂದ್ರ ಅಲಿ, ಅಶೋಕ್ ಅಲಿ ಅಥವಾ ಜೋಶಿಯರ್ ಅಲಿ, ರವಿ ಅವರು ಮಾಡಿರೋದು ತಪ್ಪು ಅಂತ ಹೇಳಿದರೆ ಅವ್ರದ್ದೊಂದು ಸ್ವಲ್ಪ ಗೌರವ ಹೆಚ್ಚುತ್ತಿದೆ ಅಂತ ಕಾಣುತ್ತೆ. ಸೊ ಅವರು ಅಂದ್ರೆ ಪ್ರೋತ್ಸಾಹ ಕೊಡ್ತಾವ್ರೆ ಅಂದ್ರೆ ಎಷ್ಟು ಮಟ್ಟಿಗೆ ಬಿಜೆಪಿ ನಾಯಕರುಗಳಿಗೆ ಮನಸ್ಥಿತಿ ಇದೆ, ಸಂಸ್ಕಾರ ಇದೆ ಅಂತ ಅವರೇ ನೋಡ್ಕೋಬೇಕು. ನಾವೇನು ಅದನ್ನ ಬಿಡಿಸಿ ಹೇಳ್ಬೇಕಾಗಿಲ್ಲ.
ಸರ್ ನಿನ್ನೆ
ಆಗಿದೆ.
ನೀವು ಹೋಗಿರ್ಲಿಲ್ಲ ಅಂತ
ನಾನು ನೋಡಪ್ಪ, ನನಗೆ ಮುಂಗಾರು ಮೈಸೂರಿನಲ್ಲಿ ಮೈಸೂರು ವಿಭಾಗದ ಮುಂಗಾರು ರಿವ್ಯೂ ಇಟ್ಕೊಂಡಿದ್ದೆ, ಹಾಗಾಗಿ ಹೋಗಿರ್ಲಿಲ್ಲ. ಹೋಗ್ಬಾರ್ದು ಅನ್ನೋದು ನನಗೂ ಇಲ್ಲ. ಬಹುಶಃ ನಾವ್ಯಾವ್ದಾರ ಸಭೆ ಮಾಡಿದಾಗ ಬರಬಾರ್ದು ಅಂತ ಅವ್ರಿಗೂ ಇರಲ್ಲ ಅಂತ ಅನ್ಕೊಂಡಿದ್ದೀನಿ. ಅವರು ಕೆಲಸದ ಒತ್ತಡದಲ್ಲಿ ಬರ್ದೇ ಇದ್ರೆ ತಪ್ಪು ಅಂತ ನಾನು ಯಾವತ್ತೂ ಹೇಳಿಲ್ಲ. ಅವರು ಸಹ ನಮ್ಮನ್ನು ಬಂದಿಲ್ಲ ಅಂತ ಎಲ್ಲೂ ಹೇಳಿಲ್ಲ. ನೀವ್ ಯಾಕೆ ಕೇಳ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ.
ಜಿಲ್ಲೆ ಅಭಿವೃದ್ಧಿ ವಿಚಾರದಲ್ಲಿ ಇಬ್ರು ಹೊಂದಾಣಿಕೆ ಆಗಿ ಹೋಗ್ಲಿ ಅಂತ ಅಂದ್ಬಿಟ್ಟು ಅವ್ರ ಆಸೆ.
ಏನ್ ಜಿಲ್ಲೆಗೆ ಅವ್ರ ಪಾಡಿಗೆ ಅವರು ಮಾಡ್ಲಿ, ನಮ್ಮ ಪಾಡ ನಾವು ಮಾಡ್ಲಿ. ಆದ್ರೆ ಹೇಳಿದ್ವಿ ನಾವು ಬರೀ ಈ CSR ಫಂಡ್ಗೆ ಮತ್ತು MP ಲಾಡ್ಗೆ ಸೀಮಿತ ಆಗೋದ್ ಬೇಡ. ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಏನಾದ್ರು ಒಂದಷ್ಟು ಒಳ್ಳೆ ಇದನ್ನ ತಂದು ಮಾಡ್ಲಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಕೇಳಿದೀವಲ್ಲ. ಅಯ್ಯೋ, ನಮ್ಗೆ ಕಾವೇರಿ ಅಚ್ಚುಕಟ್ಟಿನಲ್ಲಿ ನಮ್ ಜಿಲ್ಲೆಗೇನೆ ಆಧುನೀಕರಣಕ್ಕೆ ಒಂದು 10,000 ಕೋಟಿನ ನೀರಾವರಿ ಕೊಡಿಸಿ ಅಂತ ಕೇಳಿದೀವಿ. ಅದಲ್ಲದೆ ನ್ಯಾಷನಲ್ ಹೈವೇ ಇದರಲ್ಲಿ ಒಂದು 5,000 ಕೋಟಿ ಸೊ ಅನುದಾನವನ್ನ ತನ್ನಿ ಅಂತ ಹೇಳಿದೀವಿ. ಸೊ ಈ ತರದ ಒಂದಷ್ಟು ಪಟ್ಟಿ ಮಾಡಿಕೊಟ್ಟಿದೀವಿ. ನಮ್ಮ ಒನ್ ಟೈಮ್ ಗ್ರಾಂಟ್ ನಮ್ಮ ಮಂಡ್ಯ ಶುಗರ್ ಫ್ಯಾಕ್ಟರಿಗೂ ಕೊಡ್ಲಿ, ಒಂದ್ 500 ಕೋಟಿ ಒನ್ ಟೈಮ್ ಗ್ರಾಂಟ್ ಕೊಡ್ಲಿ, ಕೊಡಬಾರ್ದು ಅಂತ ಏನಿಲ್ವಲ್ಲ.
ಕೈಗಾರಿಕೆಗಳ ಬಗ್ಗೆ.
ಕೈಗಾರಿಕೆಗಳನ್ನ ಯಾವ್ದಾದ್ರು ಒಂದು ಒಳ್ಳೆ ಕೈಗಾರಿಕೆನ ತರ್ಲಿ. ಸೊ ಬಹುಶಃ ನಾವು ಬರೀ ಹೇಳೋದಾಯ್ತು, ಒಂದ್ ವರ್ಷ 2 ತಿಂಗಳು ಮುಗ್ದಿದೆ ಗುರು. ಅದರಿಂದ ನಾವೇನ್ ಬೇಜಾರ್ ಮಾಡ್ಕೊಂಡಿಲ್ಲ ಯಾಕೆ ಮಾಡಿಲ್ಲ ಅಂತ.
ಒಂದೇ ವರ್ಷ ಆಗಿದೆ ಸರ್.
ಇನ್ನು ಅದಕ್ಕೆ ಇನ್ನೂ ಟೈಮ್ ಇದೆ, ಕಾಯೋಣ. ಇನ್ನೂ ಟೈಮ್ ಇದೆ, ಕಾಯೋಣ. ಅಲ್ಲ, ಖಂಡಿತ ನಾವು ಅವ್ರ ತರ ಏನ್ ಮಾಡಿದ್ರು, ಈಗ ಅವ್ರ ಮಗ ರಾಜ್ಯದಲ್ಲೆಲ್ಲ ಹೊರಟವ್ರಲ್ಲ, ಕಾಂಗ್ರೆಸ್ ಏನ್ ನಡೀತಾ ಇದೆ ಅಂತ ಜನ ಕೇಳ್ತಾರೆ. ಈಗ ನಾವೇನು ಮಂಡ್ಯದಲ್ಲಿ ಬಂದ್ಬಿಟ್ಟು ಮಾತಾಡೋರಲ್ಲ, ಆತರ ಏನಿಲ್ಲ ನಮ್ಗೆ. ಇನ್ನೂ ಟೈಮ್ ಇದೆಯಲ್ಲ, ಮಾಡ್ಲಿ.
ಅಲ್ಲ, ಅವರೇನೆ ಮೊನ್ನೆ ಎಲ್ಲ ಹೇಳಿದ್ದು ರಾಜ್ಯ ಸರ್ಕಾರ ನಮ್ಮ ಅಭಿವೃದ್ಧಿ ಯೋಜನೆ ಕೈ ಜೋಡಿಸ್ತಾ ಇಲ್ಲ, ಬೇರೆ ಬೇರೆ ಪ್ರಾಜೆಕ್ಟ್ ಕೈ ಎತ್ಕೊಂಡಿದ್ದಾರೆ.
ಸುಮ್ಮನೆ ನಮ್ ಕುಮಾರಣ್ಣನ ಬಗ್ಗೆ ನಿಮ್ಗೆ ಗೊತ್ತಿದೆ, ಏನೋ ಒಂದು ಹೇಳ್ತಾರೆ, ಹೋಯ್ತಾ ಇರ್ತಾರೆ. ಅದೇ ಈಗ ಅದಕ್ಕೆಲ್ಲ ನಾವು ನೀವು ಸೀರಿಯಸ್ ಆಗೋದ್ರಲ್ಲ ಅರ್ಥ ಇದೆ. ನನಗೂ ಗೊತ್ತಿದೆ, ನಿಮ್ಗೂ ಗೊತ್ತಿದೆ, ನಿಮ್ಗೆ ಎಲ್ರಿಗೂ ಗೊತ್ತಿಲ್ಲ, ಕೆಲವ್ರಿಗಂತೂ ಬಹಳ ಜನ ಗೊತ್ತಿದೆ ಅಲ್ಲ. ಎಲ್ರೂ
ನೀವು ಒಳಗಿದ್ದವರು, ನಿಮಗೆ ಜಾಸ್ತಿ ಗೊತ್ತಿದೆ.
ನನಗೆ ಗೊತ್ತಿದೆ ಅಂತಲೇ ಹೇಳ್ದೆ, ನನಗೆ ಗೊತ್ತಿಲ್ಲ ಅಂತ ಹೇಳದ್ನ? ಏನೋ ಒಂದು ಹೇಳ್ತಾರೆ, ಹೋಯ್ತಾರೆ ಪಾಪ. ಈಗ ಮೇಕೆದಾಟು ಹೇಳೇ ಇಲ್ಲ ಅಂದ್ಬಿಟ್ರು. ಆಮೇಲೆ ಏನಾಗುತ್ತೆ, ನಾನು ಹೇಳೋದು ಬೇಜಾರ್ ಮಾಡ್ಕೋತೀರ ಬಿಡಿ, ಊಟ ಮಾಡಿ ಬೇಜಾರ್ ಮಾಡ್ಕೊಳ್ಳಲ್ಲ ಅಂತ ನಾನು ಕಂಡೀಷನ್ ಆಗಿ ಹೇಳಿದ್ರೆ ಮಾಡ್ಕೋತೀನಿ. ಲೈವ್ ಅಲ್ಲಿ ಇಡಲಿಕ್ಕೋಸ್ಕರ ಇದನ್ನ ಕೇಳ್ತಾ ಇದೀಯ ನೀನು ಅಂತ. ಏನು ಅಂತ ನನಗೆ ಗೊತ್ತಾಯ್ತಾ ಇಲ್ಲ. ಯಾಕೆಂದ್ರೆ ಸೊ ಏನಾರ ಈಗ ಮೇಕೆದಾಟು ಬಗ್ಗೆ ಅವರೇ ಹೇಳಿದ್ರು, ಅದ್ರ ಬಗ್ಗೆ ಇಲ್ಲಿವರೆಗೆ 5 ನಿಮಿಷ 5 ಸೆಕೆಂಡ್ ಸಾಕು ಅಂತ ಉಪಯೋಗ ಆಗುವಂಥವನ್ನೇ ಅವರು ಏನು ಮಾಡೋಕ್ಕಾಗಿಲ್ಲ. ಆಮೇಲೆ ಕೇಂದ್ರದಿಂದ ಲಾಸ್ಟ್ ಟೈಮು ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದ ಬೆಂಗಳೂರು ಅಭಿವೃದ್ಧಿಗೆ ಮತ್ತು ನೀರಾವರಿ ಅಭಿವೃದ್ಧಿಗೆ ಹೇಳಿದ್ದೆ, ಅದನ್ನೇ ದುಡ್ಡು ಕೊಟ್ಟಿಲ್ಲ. ಎಲ್ಲ ಸುಮ್ಮನೆ ಮಾತನಾಡೋದ್ರಿಂದ ಏನು ಪ್ರಯೋಜನ? ಬಟ್ ಮೀಡಿಯಾದಲ್ಲಿ ಚೆನ್ನಾಗಿ ಹೇಳ್ತಾರೆ ಒಂದಷ್ಟು, ನೀವು ಬಹಳ ಚೆನ್ನಾಗಿ ಅವ್ರನ್ನ ಭದ್ರಾ ಅದಕ್ಕೆ ಹೇಳಿದ್ದು ಚೆನ್ನಾಗಿ ಕವರೇಜ್ ಕೊಡ್ತೀರಾ, ಏನೋ ಒಟ್ಟು ಕೇಂದ್ರ ಸಚಿವರು, ಹಾಗಾಗಿ ನಾವು ಕೊಡಬೇಡಿ ಅಂತ ಹೇಳಕ್ಕಾಗತ್ತಾ? ಅದರಲ್ಲೂ ಎಸ್ಪೆಷಲಿ ಎಲೆಕ್ಟ್ರಾನಿಕ್ ಮೀಡಿಯಾ ಚೆನ್ನಾಗಿ ಕವರೇಜ್.
ನಿಮ್ ಸರ್ಕಾರನ ಜಾಸ್ತಿ ಎಚ್ಚರಿಸೋದು ಅವರು. ಅವ್ರು ಎಚ್ಚರಿಸೋದು ನೀವು ಫುಲ್ ಅಲರ್ಟ್ ಆಗ್ಬಿಡ್ತೀರಾ. ಅಶೋಕ್ ಮಾತಾಡಿದ್ರು, ವಿಜಯೇಂದ್ರ ಮಾತಾಡಿದ್ರು, ನೀವು ಅಷ್ಟೊಂದು ಕೇರ್ ತಗೊಳಲ್ಲ.
ಕುಮಾರಸ್ವಾಮಿಯವರು ಅಶೋಕು ವಿಜೇಂದ್ರಗಿಂತ ಏನು ಕಡಿಮೆ ಇಲ್ಲ ಈ ಥರದ್ದೆಲ್ಲ ವಿಚಾರವನ್ನ ಮಾತಾಡೋದ್ರಲ್ಲಿ ಪಾಪ. 18ಕ್ಕೂ ಬತ್ತಲ್ಲ, 2018ರಲ್ಲೂ ಇದೇ ಹೇಳಿದ್ರು, ಮೇಕೆದಾಟು ಥರನೇ ಹೇಳಿದ್ರು. ಮೇಕೆದಾಟು ಬಗ್ಗೆ ಹೇಳಿದ್ರಲ್ಲ, ಹಂಗೇನೆ 2018 ಹೇಳಿದ್ರು, ಡಿಸಾಲ್ವ್ ಮಾಡ್ಬಿಡ್ತೀನಿ ನಾನು ಬರ್ದೇ ಇದ್ರೆ, ಮೆಜಾರಿಟಿ ಬರ್ದೇ ಇದ್ರಿ ಅಂತ. 23ಕ್ಕೂ ಹೇಳಿರ್ಲ್ವಾ? 23ರಲ್ಲಿ
ಅವ್ರು ಹೇಳಿದ್ರು, ಅವ್ರ ಆಸೆ ಈಡೇರ್ತಲ್ಲ ಸರ್. ನೀವಾಗಿ ನೀವು ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೀರಿ, ತಪ್ಪ ಅಥವಾ ಇಲ್ವಾ?
ಈ ಮುಖ್ಯಮಂತ್ರಿ ಅವರು ಇನ್ನೊಂದು ಪಾರ್ಟಿ ಜೊತೆ ನಾನು ಸರ್ಕಾರ ಮಾಡುವಂತ ಪರಿಸ್ಥಿತಿ ಬಂದ್ರೆ ನಾನು ಡಿಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಸಿಕಾನ್ ಆಗ್ತಾರ ಕೇಳಿ. ಸೊ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಈ ತರ ವ್ಯತ್ಯಾಸ ಆದಾಗ ಸಹಜವಾಗಿ ಆಗ್ತದೆ, ಏನು ಮಾಡೋಕ್ಕಾಗಲ್ಲ. ಯಾವಾಗ ಹಿಂಗೆ ರಚನೆ ಆಗುತ್ತೆ ಸರ್ಕಾರಗಳು ಅಂತ ನಾವು ಇದು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಗುರು ನೀನೇ ಹೇಳಪ್ಪ, ಆಯ್ತು, ಈ ಕಡೆ ಬಂದು ಹೇಳು. ಇವತ್ತು ಒಂದ್ ದಿವಸ ಸ್ಪೆಷಲ್ ಇದನ್ನ. ಸೊ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.